ನಮಸ್ಕಾರ, ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಿದ್ಧತೆ ನಡೆಸ್ತಿರೋರಿಗೆ ಸ್ವಾಗತ. ಇವತ್ತಿನ ಈ ವಿಶೇಷ ವಿಶ್ಲೇಷಣೆಯಲ್ಲಿ ನಾವು ಕನ್ನಡ ಸಾಹಿತ್ಯದ ಒಬ್ಬ ಬಹಳ ಮುಖ್ಯವಾದ ವ್ಯಕ್ತಿ ಬಗ್ಗೆ ತಿಳ್ಕೊಳ್ಳೋಣ. ನೀವೇನಾದರೂ KPSC, UPSC ಅಥವಾ ಬೇರೆ ಯಾವುದೇ ಸರ್ಕಾರಿ ಪರೀಕ್ಷೆಗಳಿಗೆ ತಯಾರಿ ಮಾಡ್ತಿದ್ರೆ ಕನ್ನಡ ಸಾಹಿತ್ಯ ಅನ್ನೋದು ಒಂದು ಪ್ರಮುಖವಾದ ಭಾಗ ಅಂತ ಗೊತ್ತೇ ಇರುತ್ತೆ. ಹಾಗಾಗಿ ಇವತ್ತಿನ ಈ ಚರ್ಚೆ ನಿಮ್ಮ ಅಧ್ಯಯನಕ್ಕೆ ಖಂಡಿತವಾಗಿಯೂ ಸಹಾಯ ಮಾಡುತ್ತೆ. ಸರಿ, ಹಾಗಾದ್ರೆ ಬನ್ನಿ ಶುರು ಮಾಡೋಣ. ಇವತ್ತು ನಮ್ಮ ಫೋಕಸ್ ಇರೋದು ವರದಪ್ಪ ನಾಯಕರ ಮೇಲೆ. ಪರೀಕ್ಷೆ ದೃಷ್ಟಿಯಿಂದ ನೋಡಿದಾಗ ಅವರ ಕೊಡುಗೆಗಳನ್ನು ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಮುಖ್ಯ ಆಗುತ್ತೆ. ಮೊದಲಿಗೆ ಬೇಸಿಕ್ಸಿಂದ ಶುರು ಮಾಡೋಣ. ವರದಪ್ಪ ನಾಯಕರು ಆಧುನಿಕ ಕನ್ನಡ ಸಾಹಿತಿ. ಅವರ ಕೆಲಸಗಳಲ್ಲಿ ಎರಡು ಕ್ಷೇತ್ರಗಳು ತುಂಬಾನೇ ಪ್ರಮುಖವಾದವು. ಒಂದು ನಾಟಕಗಳನ್ನ ಬರೆಯೋದು ಮತ್ತು ಇನ್ನೊಂದು ಅನುವಾದ ಮಾಡೋದು. ಈ ಎರಡು ಅಂಶಗಳೇ ಅವರ ಸಾಹಿತ್ಯದ ಅಡಿಪಾಯ. ಮೊದಲಿಗೆ ಅವರ ನಾಟಕ ಕ್ಷೇತ್ರದ ಕೊಡುಗೆಗಳ ಬಗ್ಗೆ ನೋಡೋಣ. ಈ ಭಾಗದಲ್ಲಿ ಬರೋ ಮಾಹಿತಿ ಸ್ಪೆಷಲ್ ಆಗಿ ಪ್ರಿಲಿಮ್ಸ್ ಪರೀಕ್ಷೆಗಳಿಗೆ ಬಹಳ ಮುಖ್ಯ. ನೇರವಾಗಿ ಪರೀಕ್ಷೆಯಲ್ಲಿ ಕೇಳಬಹುದಾದ ಪ್ರಶ್ನೆ ಇದು: ವರದಪ್ಪ ನಾಯಕರ ಅತ್ಯಂತ ಫೇಮಸ್ ನಾಟಕಗಳು ಯಾವುವು? ಉತ್ತರ ಇಲ್ಲಿದೆ ನೋಡಿ, ಪ್ರಭುಲಿಂಗ ಲೀಲೆ ಮತ್ತು ಕಣ್ಣೀರು. ಈ ಎರಡೂ ಹೆಸರುಗಳನ್ನ ನೆನಪಲ್ಲಿಟ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ಇವೆರಡೂ ಅವರ ಅತ್ಯಂತ ಪ್ರಸಿದ್ಧ ನಾಟಕ ಕೃತಿಗಳು. ಬರೀ ಹೆಸರುಗಳಷ್ಟೇ ಅಲ್ಲ, ಅವರ ನಾಟಕಗಳ ಥೀಮ್ ಏನು ಅಂತನೂ ತಿಳ್ಕೊಂಡಿರಬೇಕು. ಅವರ ಬರವಣಿಗೆಯಲ್ಲಿ ಹೆಚ್ಚಾಗಿ ಮಾನವ ಸಂಬಂಧಗಳು, ಆಳವಾದ ಭಾವನೆಗಳ ವಿಶ್ಲೇಷಣೆ ಮತ್ತೆ ಜೀವನದ ಮೌಲ್ಯಗಳಿಗೆ ಜಾಸ್ತಿ ಒತ್ತು ಕೊಡೋದನ್ನ ನಾವು ನೋಡ್ಬೋದು. ಸರಿ, ಈಗ ಮುಂದಿನ ವಿಷಯಕ್ಕೆ ಹೋಗೋಣ. ಅವರ ಎರಡನೇ ಹಾಗೂ ಬಹುಶಃ ಎಲ್ಲಕ್ಕಿಂತ ಹೆಚ್ಚು ಮಹತ್ವದ ಕೊಡುಗೆ ಅಂದ್ರೆ ಅದು ಅನುವಾದ ಕ್ಷೇತ್ರ. ಇದು ಅವರ ಬಗ್ಗೆ ಅಧ್ಯಯನ ಮಾಡುವಾಗ ಒಂದು ಕ್ರಿಟಿಕಲ್ ಪಾಯಿಂಟ್. ಇಲ್ಲಿದೆ ಮತ್ತೊಂದು ನೇರ ಪ್ರಶ್ನೆ: ಒಬ್ಬ ಅನುವಾದಕರಾಗಿ ಅವರ ಅತ್ಯಂತ ಪ್ರಮುಖವಾದ ಕೃತಿ ಯಾವುದು? ಇದು ಪರೀಕ್ಷೆಗಳಲ್ಲಿ ಬರುವ ಸಾಧ್ಯತೆ ತುಂಬಾನೇ ಇದೆ. ಉತ್ತರ ಸರಸ್ವತಿ. ಇಲ್ಲಿ ಒಂದು ಮುಖ್ಯವಾದ ವಿಷಯವನ್ನ ಗಮನಿಸಬೇಕು. ಇದು ಅವರ ಸ್ವಂತ ಕೃತಿಯಲ್ಲ, ಬದಲಾಗಿ ಇದು ಒಂದು ಅನುವಾದಿತ ಕೃತಿ. ಈ ವ್ಯತ್ಯಾಸವನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದು ಎಕ್ಸಾಮ್ನಲ್ಲಿ ಕನ್ಫ್ಯೂಷನ್ ಆಗೋದನ್ನ ತಪ್ಪಿಸುತ್ತೆ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಕನೆಕ್ಷನ್ ಇದೆ. ನಮ್ಮ ಸ್ಕೂಲ್ ಟೆಕ್ಸ್ಟ್ಬುಕ್ಕಲ್ಲಿ ಬರುವ ಸರಸ್ವತಿ ಪಾಠ ಇದೆಯಲ್ವಾ, ಅದರ ಮೂಲ ವರದಪ್ಪನಾಯಕರು ಅನುವಾದಿಸಿದ ಇದೇ ಕೃತಿ. ಇದರಿಂದ ಈ ಕೃತಿಯ ಮಹತ್ವ ಎಷ್ಟಿದೆ ಅಂತ ನಮಗೆ ಗೊತ್ತಾಗುತ್ತೆ. ಸರಿ, ಈಗ ನಾವು ಪ್ರಿಲಿಮ್ಸ್ ಲೆವೆಲ್ನಿಂದ ಮೇನ್ಸ್ ಲೆವೆಲ್ಗೆ ಹೋಗೋಣ. ಅಂದ್ರೆ ಸ್ವಲ್ಪ ಆಳವಾಗಿ ವಿಶ್ಲೇಷಣೆ ಮಾಡೋಣ. ಇಲ್ಲಿ ಬರುವ ಮಾಹಿತಿ ಮುಖ್ಯ ಪರೀಕ್ಷೆಯಲ್ಲಿ ಉತ್ತರ ಬರೆಯಲು ತುಂಬಾನೇ ಸಹಾಯ ಆಗುತ್ತೆ. ಒಂದು ವೇಳೆ ಮೇನ್ಸ್ ಪರೀಕ್ಷೆಯಲ್ಲಿ ಕನ್ನಡ ಸಾಹಿತ್ಯಕ್ಕೆ ವರದಪ್ಪ ನಾಯಕರ ಕೊಡುಗೆಯನ್ನ ವಿವರಿಸಿ ಅಂತ ಕೇಳಿದ್ರೆ ನಮ್ಮ ಉತ್ತರ ಹೇಗಿರಬೇಕು? ಈ ಪ್ರಶ್ನೆಗೆ ಉತ್ತರ ಹುಡ್ಕೋಣ ಬನ್ನಿ.
ಉತ್ತರವನ್ನು ಈ ಮೂರು ಪಾಯಿಂಟ್ಗಳಲ್ಲಿ ಸುಲಭವಾಗಿ ನೆನ್ಪಿಟ್ಕೊಳ್ಬಹುದು. ಮೊದಲನೆಯದು, ಅವರು ಬೇರೆ ಭಾಷೆಗಳ ಸಾಹಿತ್ಯವನ್ನು ಕನ್ನಡಕ್ಕೆ ತಂದು ಒಂದು ಸಾಂಸ್ಕೃತಿಕ ಸೇತುವೆಯ ಹಾಗೆ ಕೆಲಸ ಮಾಡಿದರು. ಎರಡನೆಯದು, ಅವರು ಸುಮ್ಮನೆ ಪದಗಳನ್ನ ಭಾಷಾಂತರಿಸಲಿಲ್ಲ, ಮೂಲಕೃತಿಯ ಆತ್ಮವನ್ನ, ಅದರ ಭಾವನೆಗಳನ್ನ ಹಾಗೆಯೇ ಉಳಿಸ್ಕೊಂಡ್ರು. ಮತ್ತು ಮೂರನೆಯದಾಗಿ, ಅವರ ಕೆಲಸದಿಂದ ಕನ್ನಡ ಸಾಹಿತ್ಯ ಇನ್ನಷ್ಟು ಶ್ರೀಮಂತವಾಯಿತು. ಅವರ ಸಂಪೂರ್ಣ ಕೊಡುಗೆಯನ್ನ ಈ ಒಂದು ವಾಕ್ಯದಲ್ಲಿ ಹೇಳ್ಬಿಡ್ಬೋದು. ಇದು ಅವರ ಕೆಲಸದ ಮಹತ್ವವನ್ನು ಎಷ್ಟು ಅದ್ಭುತವಾಗಿ ಹೇಳುತ್ತಲ್ವಾ? ಅವರು ಕೇವಲ ಶಬ್ದಗಳ ಅನುವಾದಕರಲ್ಲ, ಬದಲಿಗೆ ಸಂಸ್ಕೃತಿಗಳನ್ನೇ ಅನುವಾದ ಮಾಡಿದವರು. ಹಾಗಾದ್ರೆ ಫೈನಲ್ ಟೇಕವೇ ಏನು? ಪರೀಕ್ಷೆಯ ಟೆನ್ಷನಲ್ಲಿ ಎಲ್ಲಾ ಮರ್ತೋದ್ರೂ ಈ ಒಂದು ಪದವನ್ನ ನೆನ್ಪಿಟ್ಕೊಳ್ಳಿ. ವರದಪ್ಪನಾಯಕ ಅಂದ್ರೆ ಸೇತುವೆ. ಕನ್ನಡ ಸಾಹಿತ್ಯಕ್ಕೂ ಬೇರೆ ಭಾಷೆಗಳ ಸಾಹಿತ್ಯಕ್ಕೂ ನಡುವೆ ಕಟ್ಟಿದ ಒಂದು ಜ್ಞಾನದ ಸೇತುವೆ. ಕೊನೆಯದಾಗಿ ಒಂದು ಆಲೋಚನೆಗೆ ಹಚ್ಚುವ ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ಬರೀ ಫ್ಯಾಕ್ಟ್ಸ್ ಮಾತ್ರ ಅಲ್ಲ, ಅನುವಾದದಂಥ ಒಂದು ಕೆಲಸ ಒಂದು ಇಡೀ ಸಂಸ್ಕೃತಿಯ ಅಸ್ಮಿತೆಯನ್ನೇ ಹೇಗೆ ರೂಪಿಸುತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ ನೋಡಿ. ನಿಮ್ಮೆಲ್ಲರ ಅಧ್ಯಯನಕ್ಕೆ ಒಳ್ಳೆಯದಾಗ್ಲಿ.